ನಾನು ಹೇಳ್ತಿದ್ನಲ್ಲ, ಆ ಮನೆ ಇದೆ ಸರ್. ನಮ್ಮ ಏರಿಯಾದಲ್ಲಿ ಮನೆಗಳು ಇದೇ ಥರ ಇರೋದು ಸರ್. ಎಲ್ಲ ಸೌಕರ್ಯ ಇದ್ದಿದ್ದ ಬಂಗ್ಲೆಯಲ್ಲಿದ್ದು ಏನೂ ಇಲ್ದೇ ಇರೋ ಈ ಮನೆಯಲ್ಲಿ ನೀವು ಹೇಗಿರ್ತೀರಾ ಸರ್?
ಮೊದಲು ಕಷ್ಟ ಅನ್ಸಿದ್ರು ಹೋಗ್ತಾ ಅಭ್ಯಾಸ ಆಗುತ್ತೆ ಸೀನು.
ಸರಿ ಸರ್, ತಗೊಳ್ಳಿ ಮನೆ ಬೀಗದ ಕೈ. ನಾನು ಹೋಗ್ಬರ್ತೀನಿ ಸರ್.
Thanks ಸೀನು. ಜೊತೆಲಿರೋರ್ನ ಕೇಳಿದ್ರೂ ಮಾಡದಿರೋ ಸಹಾಯನ ನಮ್ಮನೆನ ಕಾವಲುಗಾಯೋ ನೀವು ಮಾಡಿದ್ದೀರಾ. ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯಲ್ಲ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.